ವಿಧಾನಸಭೆಯಲ್ಲಿ ಸದನ ನಡೆಯುತ್ತಿರುವ ಹೊತ್ತಲ್ಲಿ R Ashok ಜೇಬಿನಿಂದ ತೆಗೆದಿದ್ದು ಒಂದು ಪೆನ್ ಡ್ರೈವ್ ಅನ್ನ. ಹಾಗಾದ್ರೆ ಆ ಪೆನ್ ಡ್ರೈವ್ನಲ್ಲಿ ಅಡಕವಾಗಿರುವ ಕೆಲವೊಂದು ವಿಚಾರಕ್ಕೆ ಒಂದಷ್ಟು ಪ್ರಭಾವಿಗಳಿಗೂ ಕೂಡ ನಡುಕ ಶುರುವಾಗಿದೆ. ಸದನದಲ್ಲಿ R Ashok ಅಬ್ಬರ, ಕಾಂಗ್ರೆಸ್ ಸರ್ಕಾರಕ್ಕೆ ಪೆನ್ ಡ್ರೈವ್ ಆಘಾತ. ವಿಧಾನಸಭೆಯಲ್ಲಿ ಸದನ ನಡೆಯುತ್ತಿರುವ ಹೊತ್ತಲ್ಲಿ ವಿಪಕ್ಷ ನಾಯಕ R Ashok ಜೇಬಿನಿಂದ ತೆಗೆದದ್ದು ಶ್ವೇತಪತ್ರವನ್ನಲ್ಲ, ಬದಲಾಗಿ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಪೆನ್ ಡ್ರೈವ್ ಅನ್ನ. ಪೆನ್ ಡ್ರೈವ್ನಲ್ಲಿ ಅಡಗಿದೆ ಅಸಲಿ ಗುಟ್ಟು. ಹಾಗಾದ್ರೆ ಆ ಗುಟ್ಟೇನು? ಅಬಕಾರಿ ಇಲಾಖೆ ಅರ್ಥಾತ್ ಲಿಖರ್ ಡಿಪಾರ್ಟ್ಮೆಂಟ್ನಲ್ಲಿ ಭ್ರಷ್ಟಾಚಾರ ನಡೆದಿದೆ. ಪ್ರತಿ ತಿಂಗಳು 21 ಕೋಟಿ ವಸೂಲಿ ಆರೋಪ. ವರ್ಷಕ್ಕೆ ಬರೋಬ್ಬರಿ 252 ಕೋಟಿ ಲಂಚದ ಲೆಕ್ಕಾಚಾರ. ಸಚಿವ ತಿಮ್ಮಾಪುರ ಅವರೇ ಭ್ರಷ್ಟಾಚಾರ ಒಪ್ಪಿಕೊಂಡ ಆಡಿಯೋ ಇತ್ತೀಚೆಗೆ ವೈರಲ್ ಆಗಿತ್ತು. ಆ ಆಡಿಯೋ ನನ್ನ ಬಳಿ ಇದೆ ಎಂದು ಗುಡುಗಿದ ಅಶೋಕ್. ಬೇರೆ ರಾಜ್ಯಗಳ ಚುನಾವಣೆಗೆ ಹೋಗ್ತಿದೆಯಾ ಕರ್ನಾಟಕದ ಎಣ್ಣೆ ಹಣ? ಪ್ರತಿಪಕ್ಷ ನಾಯಕ R Ashok ಗಂಭೀರ ಪ್ರಶ್ನೆಯನ್ನೆತ್ತಿದ್ದಾರೆ. ಬಿಯರ್ ಬಾಟಲಿಗಳ ಹಿಂದೆ ಅಡಗಿದೆ ಕಾಸಿಗಾಗಿ ಪೋಸ್ಟಿಂಗ್ ದಂಧೆ. ಮದ್ಯದ ಅಂಗಡಿ ಹೆಸರಿಗೂ ಕಮಿಷನ್. 5% ರಿಂದ 10% ವಸೂಲಿ ಮಾಡ್ತಾ ಇದೆ ಸರ್ಕಾರ. ಸದನದಲ್ಲಿ R Ashok ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಅಬಕಾರಿ ಹಗರಣದ ಬಗ್ಗೆ ಸಿಎಂ Siddaramaiah ಮೌನ ಮುನಿಯಾಗಿದ್ದು ಏಕೆ ಎಂದು ಪ್ರಶ್ನೆ. Siddaramaiah ಈಗ ಮೊದಲಿನಂತೆ ಖಡಕ್ಕಾಗಿಲ್ಲ. ಇದು ಅಸಹಾಯಕ ಸರ್ಕಾರ ಎಂದು R Ashok ಲೇವಡಿ. ವಿಧಾನಸಭೆಯಲ್ಲಿ R Ashok pen drive bomb ಸಿಡಿಸಿದ್ದಾರೆ. ಸದನದಲ್ಲಿ ನಡೆಯಬೇಕಾದ ಚರ್ಚೆಗಳು ಈ ತರಹದ್ದೇ ಆಗಬೇಕು. ಹಂಗಂತ ಜೇಬಿನಿಂದ ಪೆನ್ ಡ್ರೈವ್ ಪ್ರದರ್ಶನ ಮಾಡೋದು ಮಾತ್ರ ಅಲ್ಲ, ಅದನ್ನ ಸಾರ್ವಜನಿಕವಾಗಿ ಮುಂದಿಡಬೇಕು. ಅದರಲ್ಲಿ ಸಂಭಾಷಣೆಯಲ್ಲಿರುವ ಸೊಬಗನ ಬಂಡವಾಳ ಬಯಲಾಗಬೇಕು. ಕಾರಣ ಜನಹಿತಕ್ಕಾಗಿರಬೇಕಲ್ಲ ಸರ್ಕಾರ. ಅದು ಎಣ್ಣೆ ಡಿಪಾರ್ಟ್ಮೆಂಟ್ ಆಗಿರಲಿ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಆಗಿರಲಿ, ಸಮಾಜ ಕಲ್ಯಾಣ ಡಿಪಾರ್ಟ್ಮೆಂಟ್ ಆಗಿರಲಿ, ಇವೆಲ್ಲವೂ ಇರೋದು ಯಾರಿಗೆ? ಜನಹಿತಕ್ಕಾಗಿ, ಜನಕಾರ್ಯಕ್ಕಾಗಿ, ರಾಜ್ಯದ ಅಭಿವೃದ್ಧಿಗಾಗಿ. ಅಬಕಾರಿ ಇಲಾಖೆ ಎನ್ನುವಂತಹ ಅತಿ ದೊಡ್ಡ ಆರ್ಥಿಕ ಮೂಲದ ಇಲಾಖೆಯಲ್ಲಿ ಈ ತರಹದ ಹಾಡ ಹಗಲೆ ಕೊಳ್ಳೆ ಹೊಡಿತಿದ್ದಾರೆ ಅನ್ನೋದಾದ್ರೆ, ಜನರ ತೆರಿಗೆ ಹಣದಲ್ಲಿ ಸಂಬಳ ಕೊಟ್ಟು ಆ ಡಿಪಾರ್ಟ್ಮೆಂಟಿಗೊಬ್ಬ ಸಚಿವ, ಆ ಡಿಪಾರ್ಟ್ಮೆಂಟಿಗೊಂದಷ್ಟು ಅಂಗ ಇಲಾಖೆಗಳು, ಆ ಇಲಾಖೆಗಳಿಗೆ ಅಧಿಕಾರಿಗಳು, ಅವ್ರನ್ನ ತಿನ್ನಿಸಿ ಅವ್ರನ್ನ ಕೊಬ್ಬೇರಿಸಿ ಬೆಳೆಸೋದಕ್ಕೆ ನಾವೇನು ಆಶ್ರಮ ಇಟ್ಕೊಂಡಿದ್ದೀವ?
ಕರ್ನಾಟಕದ ಜನ ಆಶ್ರಮವನ್ನ ಪೋಷಿಸ್ತಾ ಇಲ್ಲ, ಬದಲಾಗಿ ನಮ್ಮನ್ನು ಆಳಬೇಕು ಅಂತ ಹೇಳಿ ಒಂದು ಸರ್ಕಾರನ ರಚನೆ ಮಾಡಿದ್ದೀವಿ. ಆ ಸರ್ಕಾರದ ಇಲಾಖೆಗಳು ಜನಹಿತಕ್ಕಾಗಿ ಕೆಲಸ ಮಾಡಬೇಕು. ಅಬಕಾರಿ ಇಲಾಖೆ ಸಾಂಪ್ರದಾಯಿಕವಾಗಿ ಭ್ರಷ್ಟಾಚಾರವನ್ನ ಮೆತ್ಕೊಂಡು ಬಂದಿರುವಂಥ ಇಲಾಖೆ. RB Timmapur ಬಗ್ಗೆ ಮಾತನಾಡ್ತಾ ಇಲ್ಲ. ಅವರು ಮೇಲೆ ಆರೋಪ ಮಾಡ್ತಿರ್ತಕ್ಕಂಥ R Ashok ಅವರು ತೆಗೆದು ತೋರಿಸಿ ಮಧ್ಯೆ ಒಳಗಿಟ್ಟಿರುವಂಥ ಪೆನ್ ಡ್ರೈವಲ್ಲಿ ಏನಿದೆ ಅನ್ನೋದು ಗೊತ್ತಾಗಬೇಕಲ್ಲ. ನಿಮ್ಮ ವೈಯಕ್ತಿಕ ಶಕ್ತಿ ಪ್ರದರ್ಶನಕ್ಕೆ ಆ ಪೆನ್ ಡ್ರೈವ್ ಬಳಕೆ ಮಾಡಬಾರ್ದು ನೀವು. ಅದರಲ್ಲೊಂದಷ್ಟು ಇಲಾಖಾ ಅಧಿಕಾರಿಗಳ ಹೆಸರಿದೆ, ಅವರ ವಿರುದ್ಧ ಇಷ್ಟು ಕೋಟಿ ಆರೋಪ ಇದೆ. ತಿಂಗಳಿಗೆ 20 ಕೋಟಿ ಲಂಚ ತಗತಿದ್ರಂತೆ. ನೋಡಿ, ಅಬಕಾರಿ ಇಲಾಖೆಯಲ್ಲಿ ನಾನಾ ತರಹದ ಕೆಟಗರಿಯ ಲೈಸೆನ್ಸ್ಗಳಿರ್ತವೆ. ಸಣ್ಣ ಮದ್ಯದ ಅಂಗಡಿಗೆ ಈ ತರಹದ ಲೈಸೆನ್ಸು, ಇನ್ನು ಬಾರ್ ಅಂಡ್ ರೆಸ್ಟೋರೆಂಟಿಗೊಂದು ಲೈಸೆನ್ಸು, ಇನ್ನು ಪಬ್ ನಡೆಸಿ ಅಲ್ಲೇನಾದರೂ ಮದ್ಯ ಮಾರಾಟ ಮಾಡಿದ್ರೆ ಅದಕ್ಕೊಂದು ಲೈಸೆನ್ಸು, ಅದರದೇ ಆದ ಪ್ರತ್ಯೇಕವಾದಂತಹ ಪ್ರೊಸೀಜರ್ಗಳಿದೆ, ರೀತಿ ರಿವಾಜುಗಳಿದ್ದಾವೆ. ಆ ಕೆಟಗರಿ ವೈಸ್ ಇಲಾಖಾ ಅಧಿಕಾರಿಗಳು ಬಂದು ಲಂಚ ತಗೋತಾ ಇದ್ರು. ವರ್ಷಕ್ಕೆ ನಮ್ಮ ರಾಜ್ಯದಲ್ಲಿ 224 ಕ್ಷೇತ್ರಗಳಿದ್ದಾವೆ. ಈ ಅಬಕಾರಿ ಇಲಾಖೆಯವರು ಲಂಚ ತಗೋತಾ ಇದ್ದಿದ್ದು 252 ಕೋಟಿ ರೂಪಾಯಿ ಅಂತೆ. ಈ ಆರೋಪವನ್ನು ಮಾಡಿರೋದು ಯಾರು? ಕರ್ನಾಟಕ ಸರ್ಕಾರದ ಒಬ್ಬ ವಿಪಕ್ಷ ನಾಯಕ, ಸಾಂವಿಧಾನಿಕವಾಗಿ ಮುಖ್ಯಮಂತ್ರಿಯ ಜವಾಬ್ದಾರಿ ಇರತಕ್ಕಂತಹ ಸ್ಥಾನದಲ್ಲಿರೋದವರು. ಅಪೋಸಿಷನ್ ಲೀಡರ್ ಅಂದ್ರೆ ಯಾರು? ಶಾಡೋ CM ಇದ್ದ ಹಾಗಲ್ವಾ? R Ashok ಈ ತರಹದ್ದೊಂದು ಗಂಭೀರ ಆರೋಪವನ್ನು ಮಾಡಿರೋದು ಯಾವುದೋ ಒಂದು ಸಂತೆಯ ಮೋರಿಲ್ ಕೂತ್ಕೊಂಡಲ್ಲ, ಬದಲಾಗಿ ಸರ್ಕಾರ ರಚನೆಯಾಗುವ ವಿಧಾನಸೌಧದಲ್ಲಿ ಕೂತ್ಕೊಂಡು ಹೇಳಿರೋದು. ಇದು ಗಂಭೀರವಾಗಿ ತನಿಖೆಯಾಗಬೇಕು. ಸರ್ಕಾರ ಮೌನವಾಗಿ ಕೂತ್ಕೋಬಾರ್ದು. ಸ್ವಪಕ್ಷದ ವ್ಯಕ್ತಿಯ ವಿರುದ್ಧ ಆರೋಪ ಕೇಳಿ ಬಂದಾಗ ಆ ವಿಚಾರದಲ್ಲಿ ತೆಪ್ಪು ಕೂತ್ಕೊಳ್ಳೋದು ಅತ್ಯಂತ ಅತ್ಯಂತ ಅವಿವೇಕತನ. ಹಾಗಾಗಿ ಸರ್ಕಾರ ತಕ್ಷಣವೇ ಕ್ರಮ ತೆಗೆದುಕೊಳ್ಬೇಕು. ಅಬಕಾರಿ ಇಲಾಖೆಯಲ್ಲಿ ಕೋಟಿ ಕೋಟಿ ಲೂಟಿ ಆರೋಪ ಮಾಡಿದ್ದು R Ashok. Pendrive ಅಡಗಿದೆ ಅಸಲಿ ಗುಟ್ಟು. ಅಬಕಾರಿ ಇಲಾಖೆಯ ಭ್ರಷ್ಟಾಚಾರದ A1 ಅಡ್ಡೆ ಎಂದ R Ashok. ಪ್ರತಿ ತಿಂಗಳು 21 ಕೋಟಿ ವಸೂಲಿ ಆರೋಪ ಇದೆ. ವರ್ಷಕ್ಕೆ ಬರೋಬ್ಬರಿ 252 ಕೋಟಿ ಲಂಚದ ಲೆಕ್ಕಾಚಾರ. ಸಚಿವ ತಿಮ್ಮಾಪುರ ಅವರೇ ಭ್ರಷ್ಟಾಚಾರವನ್ನು ಒಪ್ಪಿಕೊಂಡ ಆಡಿಯೋ ಇದೆ, ಆಡಿಯೋ ನನ್ನ ಬಳಿ ಇದೆ ಎಂದು ಗುಡುಗಿದ R Ashok. ಈ ಬಗ್ಗೆ ಸದನದಲ್ಲಿ ಮಲ್ಲಯುದ್ಧಕ್ಕೆ ಕಾರಣವಾಯಿತು ಈ ಒಂದು ಆರೋಪ. ಸಂಬಂಧಪಟ್ಟಂತ ಇಲಾಖೆ, ಸಂಬಂಧಪಟ್ಟಂತ ಅಧಿಕಾರಿಗಳು ಈ ವಿಚಾರದಲ್ಲಿ ಮತ್ತು R Ashok ಹೇಳ್ತಾ ಇರುವಂತಹ ವಿಚಾರದಲ್ಲಿ ಸತ್ಯಾಸತ್ಯತೆಗಳಿದಾವ, ಪರಿಶೀಲನೆಗಳಾಗಬೇಕು ಅಂತ ಹೇಳಿ ಆಗ್ರಹ ಶುರುವಾಗಿದೆ.
ಆಡಿಯೋ ಬಂತು, ಹಿಂದೆ ಆಡಿಯೋ ಬಂತು, ಫಸ್ಟ್ ಆಡಿಯೋ ಇದು. ಅದಕ್ಕೆ ಗ್ರೀನ್ ಹಾಕಿದ್ದೀನಿ, ಗ್ರೀನ್ ಫಸ್ಟ್ ಆಡಿಯೋ ಗ್ರೀನ್. ಯಾರಾದರೂ ಬುದ್ಧಿ ಇದ್ದಿದ್ರೆ, ಯಾರಾದ್ರೂ ಬುದ್ಧಿ ಇದೆ, ನಮ್ಮ ಪ್ರಿಯಾಂಕಾ ಅವರು ಇದ್ದಾರೆ, ಬುದ್ಧಿ ಇದ್ದಿದ್ರೆ ಯಾರಾದರೂ ಅಬ್ಕಾರಿ ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಬಾಯಿ ಮುಚ್ಕೊಂಡು, ಯಾಕೋ ನನ್ನ ಮೇಲೆ ಸುತ್ತು ಇರೋರು ಸರಿ ಇಲ್ಲ, ಎಲ್ಲ ನಮ್ಮೋರೇ ಕೈ ಕೊಡ್ತಾ ಇದ್ದಾರೆ ಅಂತೇಳಿ ಅಂಗಡಿ ಮುಚ್ಕೊಂಡು ಮಾಡ್ಕೊಬೇಕಾಯ್ತು. ಇಲ್ಲ CM ಅವ್ರ ಕಾಲೋ ಕೈಗೋ ಬಿದ್ದು ಇಲಾಖೆನಾದ್ರೂ ಚೇಂಜ್ ಮಾಡು. ಅದು ಫಸ್ಟ್ ಬರ್ತತೆ CD, ಇದು ವಿಡಿಯೋ ಆಡಿಯೋ ಬರ್ತದೆ. ಕೇರ್ ಇಲ್ಲ. ಮತ್ತೆ ಅದಾದ್ಮೇಲೆ ಮತ್ತೆ ಒಂದೆರಡು ತಿಂಗಳು ಬಿಟ್ಬಿಟ್ಟು ಮತ್ತೆ ಒಂದು ಆಡಿಯೋ ಬರ್ತತೆ, ಸಿಗ್ನಲ್ ಲೈಟು ಹುಷಾರ್, ಎಲ್ಲ ಬಂದಾಗ ರೆಡಿ ಅಂತ, ರೆಡಿಯಾಗಿರು, ಹುಷಾರಾಗಿರು, ಗ್ರೀನ್ ಆಯ್ತು, ಎಲ್ಲ ಬಂದಿದೆ, ಇನ್ನ ರೆಡ್ ಆಗ್ಬಿಡ್ತೀಯ ಅಂತ. ಕೇರ್ ಇಲ್ಲ. ಅಂಗಡಿನ ಓಪನ್ ಮಾಡಿಬಿಟ್ಟು ಬಿಟ್ಟಿಲ್ಲ. ಆಮೇಲೆ ಈಗ ರೆಡ್ ಬಂದ್ಬಿಡ್ತು. ಲೋಕಾಯುಕ್ತ ರೈಡ್ ಮಾಡಿ ಎತ್ತಾಕೊಂಡು ಹೋಗಿ ಎಲ್ಲ ಜೈಲಿಗೆ ಹಾಕ್ಬಿಟ್ಟಿದ್ದಾರೆ. ಇಷ್ಟಾದರೂ ಕೂಡ ಮಂತ್ರಿಗಳು ಹೇಳ್ತಾರೆ, ನಾನಲ್ಲ, ನಾನವನಲ್ಲ, ನಾನವನಲ್ಲ, ನಾನವಲ್ಲ ಅಲ್ಲ. ಫಸ್ಟು ಆಡಿಯೋ ಬಂತು, ಹಿಂದೆ ಆಡಿಯೋ ಬಂತು, ಫಸ್ಟ್ ಆಡಿಯೋ ಇದು. ಅದಕ್ಕೆ ಗ್ರೀನ್ ಹಾಕಿದ್ದೀನಿ, ಗ್ರೀನ್ ಫಸ್ಟ್ ಆಡಿಯೋ ಗ್ರೀನ್. ಯಾರಾದರೂ ಬುದ್ಧಿ ಇದ್ದಿದ್ರೆ, ಯಾರಾದ್ರೂ ಬುದ್ಧಿ ಇದೆ, ನಮ್ಮ ಪ್ರಿಯಾಂಕಾ ಅವರು ಇದ್ದಾರೆ, ಬುದ್ಧಿ ಇದ್ದಿದ್ರೆ ಯಾರಾದರೂ ಅಬ್ಕಾರಿ ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಬಾಯಿ ಮುಚ್ಕೊಂಡು, ಯಾಕೋ ನನ್ನ ಮೇಲೆ ಸುತ್ತು ಇರೋರು ಸರಿ ಇಲ್ಲ, ಎಲ್ಲ ನಮ್ಮೋರೇ ಕೈ ಕೊಡ್ತಾ ಇದ್ದಾರೆ ಅಂತೇಳಿ ಅಂಗಡಿ ಮುಚ್ಕೊಂಡು ಮಾಡ್ಕೊಬೇಕಾಯ್ತು. ಇಲ್ಲ CM ಅವ್ರ ಕಾಲೋ ಕೈಗೋ ಬಿದ್ದು ಇಲಾಖೆನಾದ್ರೂ ಚೇಂಜ್ ಮಾಡು. ಅದು ಫಸ್ಟ್ ಬರ್ತತೆ CD, ಇದು ವಿಡಿಯೋ ಆಡಿಯೋ ಬರ್ತದೆ. ಕೇರ್ ಇಲ್ಲ. ಮತ್ತೆ ಅದಾದ್ಮೇಲೆ ಮತ್ತೆ ಒಂದೆರಡು ತಿಂಗಳು ಬಿಟ್ಬಿಟ್ಟು ಮತ್ತೆ ಒಂದು ಆಡಿಯೋ ಬರ್ತತೆ, ಸಿಗ್ನಲ್ ಲೈಟು ಹುಷಾರ್, ಎಲ್ಲ ಬಂದಾಗ ರೆಡಿ ಅಂತ, ರೆಡಿಯಾಗಿರು, ಹುಷಾರಾಗಿರು, ಗ್ರೀನ್ ಆಯ್ತು, ಎಲ್ಲ ಬಂದಿದೆ, ಇನ್ನ ರೆಡ್ ಆಗ್ಬಿಡ್ತೀಯ ಅಂತ. ಕೇರ್ ಇಲ್ಲ. ಅಂಗಡಿನ ಓಪನ್ ಮಾಡಿಬಿಟ್ಟು ಬಿಟ್ಟಿಲ್ಲ. ಆಮೇಲೆ ಈಗ ರೆಡ್ ಬಂದ್ಬಿಡ್ತು. ಲೋಕಾಯುಕ್ತ ರೈಡ್ ಮಾಡಿ ಎತ್ತಾಕೊಂಡು ಹೋಗಿ ಎಲ್ಲ ಜೈಲಿಗೆ ಹಾಕ್ಬಿಟ್ಟಿದ್ದಾರೆ. ಇಷ್ಟಾದರೂ ಕೂಡ ಮಂತ್ರಿಗಳು ಹೇಳ್ತಾರೆ, ನಾನಲ್ಲ, ನಾನವನಲ್ಲ, ನಾನವನಲ್ಲ, ನಾನವಲ್ಲ ಅಲ್ಲ. ಫಸ್ಟು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.